ಮುಂಡರಗಿ ಪಟ್ಟಣದಲ್ಲಿ 2025 ಮತ್ತು 26ನೇ ರಾಜ್ಯಮಟ್ಟದ ಸ್ಕ್ವಾಷ್ ಸ್ಪರ್ಧೆ ನೆರವೇರಿತು. ಸ್ಕ್ವಾಯ್ ಸಂಸ್ಥೆ ಕರ್ನಾಟಕ ಗದಗ ಜಿಲ್ಲಾ ಸ್ಕ್ವಾಯ್ ಸಂಸ್ಥೆ ಮುಂಡರಗಿ, Manju Diamond Mix Martial Arts Academy Mundargi ಇವರ ಸಂಯುಕ್ತಾಶ್ರಯದಲ್ಲಿ 2025 ಮತ್ತು 26ನೇ 18ನೇ ರಾಜ್ಯಮಟ್ಟದ ಸ್ಕ್ವಾಯ್ ಸ್ಪರ್ಧೆ ಮುಂಡರಗಿ ಪಟ್ಟಣದ ಶ್ರೀ ಅನ್ನದಾನೇಶ್ವರ ಬಿಎಡ್ ಕಾಲೇಜ್ ಸಮೀಪ ತಾಲೂಕು ಕ್ರೀಡಾಂಗಣದಲ್ಲಿ ನೆರವೇರಿತು. ದಿವ್ಯ ಸಾನ್ನಿಧ್ಯವನ್ನ ಶ್ರೀ ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮಿಗಳು, ಸಂಸ್ಥಾನ ಮಠ ಮುಂಡರಗಿ ವಹಿಸಿದ್ರು. ಅಧ್ಯಕ್ಷತೆಯ ಶ್ರೀ ಹೇಮಗಿರೀಶ್ ಹಾವಿನಾಳ್, ಅಧ್ಯಕ್ಷರು, ಸ್ಕ್ವಾಯ್ ಸಂಸ್ಥೆ ಗದಗ ಜಿಲ್ಲೆ ಮುಂಡರಗಿ ವಹಿಸಿದ್ದರು. ಎಲ್ಲಾ ಜಿಲ್ಲೆಗಳಿಂದ ಕ್ರೀಡಾಪಟುಗಳು ಆಗಮಿಸಿದ್ದು, ತುಂಬಾ ರೋಮಾಂಚನಕಾರಿಯಾಗಿ ಕ್ರೀಡಾಪಟುಗಳು ಪ್ರದರ್ಶನವನ್ನ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೊಟ್ರೇಶಪ್ಪ ಅಂಗಡಿ, ಲಿಂಗರಾಜ್ ಉಪ್ಪಾರು, ದೇವು ಹಡಪದ, ಮಂಜುನಾಥ್ ಭಜಂತ್ರಿ ಸೇರಿದಂತೆ ಕ್ರೀಡಾಭಿಮಾನಿಗಳು ಉಪಸ್ಥಿತರಿದ್ದರು. Bureau report Arjun Hosmani, Prajapower TV, Mundargi.
ಈಗಾಗಲೇ ನಮ್ಮ ಗಿರೀಶ್ ಅವರು, ಅರುಣಾಳ್ ಅವರು ಹೇಳಿದಂಗ ಆರೋಗ್ಯದ ಒಂದು ಇದಕ್ಕಾಗಿ ಮನುಷ್ಯನ ಜೀವನದಲ್ಲಿ ಆರೋಗ್ಯ ಬಹಳ ಮುಖ್ಯ. ಎಲ್ಲ ಧನಗಳಿಗಿಂತಲೂ ಕೂಡ ಆರೋಗ್ಯ ಧನ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಅಂತ ಆರೋಗ್ಯವನ್ನು ಕಾಯ್ಕೊಳ್ಳೋದಕ್ಕೂ ಮತ್ತು ಆತ್ಮರಕ್ಷಣೆಗೂ ಕೂಡ ಇಂತಹ ಒಂದು ಕಾರ್ಯಕ್ರಮಗಳು ಬೇಕಾಗ್ತವೆ. ಅದರಲ್ಲಿಯೂ ಕೂಡ ಮಂಜು ಅವರು ನಮ್ಮ ಮಠದಲ್ಲಿ ಮಕ್ಕಳಿಗೆ ತರಬೇತಿಯನ್ನು ನೀಡುವ ಮೂಲಕವಾಗಿ ಬಹಳಷ್ಟು ಅವರಿಗೆ ತರಬೇತಿಯನ್ನು ನೀಡಿ ಬೇರೆ ಬೇರೆ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಪಡೆದುಕೊಂಡು ಬಂದಂತಹ ಅವರಿಗೆ ಅಂತಹ ಸಂದರ್ಭದಲ್ಲಿ ಅನೇಕ ಸಲ ನಾವು ಆಶೀರ್ವಾದ ಕೂಡ ಮಾಡಿದ್ದು ಇದೆ. ಇಂತಹ ಒಂದು ರೀತಿಯೊಳಗೆ ಇವತ್ತಿನ ದಿವಸ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ನಿಜವಾಗ್ಲೂ ಕೂಡ ಹೆಮ್ಮೆಯ ಸಂಗತಿ. ಆ ಕಾರ್ಯಕ್ರಮ ಯಶಸ್ವಿಯಾಗಲಿ. ಈಗಾಗಲೇ ಹೇಳಿದಾಗ ಒಳ್ಳೆಯ ರೀತಿಯಿಂದ ಈ ಕಾರ್ಯಕ್ರಮ ನಡೀಬೇಕು. ಯಾವ ಮಕ್ಕಳಿಗೂ ಕೂಡ ಅನ್ಯಾಯ ಆಗದಂತೆ ಯಾರು ಪ್ರತಿಭಾವಂತರಿರ್ತಾರೆ ಅವರಿಗೆ ಪುರಸ್ಕಾರಗಳನ್ನ, ಬಹುಮಾನಗಳನ್ನು ಕೊಡುವುದಕ್ಕಾಗಿ ಈಗಾಗಲೇ ಬಹಳಷ್ಟು ಈ ಇದನ್ನು ಇಟ್ಟಿದ್ದಾರೆ. ನೀವೆಲ್ಲರೂ ಕೂಡ ಒಳ್ಳೆಯ ಒಂದು ಆಟಗಳನ್ನು
ಒಂದು 15ನೇ ರಾಜ್ಯ ಮಟ್ಟದ ಸ್ಕ್ವಾಯ್ ಸ್ಪರ್ಧೆ ನಮ್ಮ ಮುಂಡ್ರಿಗೆಯಲ್ಲಿ ಮಾಡ್ಬೇಕಂತ ಮಾಡಿವ್ರಿ. ಅದು ಕಳೆದ 8-10 ವರ್ಷ ಆಯ್ತು ನಮ್ಮನ್ನ ಜಿಲ್ಲಾದ ಸ್ಕ್ವಾಯ್ ಅಧ್ಯಕ್ಷ ಅಂತ ನಮ್ಮನ್ನು ಮಾಡಿದ್ರು. ಮಾಡಿದ ನಂತರ ಏನಾದರೂ ಮಾಡ್ಬೇಕಲ್ಲ ಅನ್ನೋದು ಇದ್ದೇ ಇತ್ತು. ನಮ್ಮ ಮುಂಡ್ರಿಗಿ ಮಕ್ಕಳಿಗೆ ಬಹಳಷ್ಟು ತರಬೇತಿಯನ್ನು ಕೊಡಿಸಿ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಅವರು ಪದಕಗಳನ್ನು ಗೆಲ್ಲಿಸಿದ್ದಾರೆ. ಬಹಳಷ್ಟು ಬಡತನದಲ್ಲಿ ಪಾಲಕರ ಒಂದು ಸಹಾಯ ಇರ್ಬೋದು, ಅನೇಕ ದಾನಿಗಳ ಸಹಾಯ ಇರ್ಬೋದು, ಕಷ್ಟಪಟ್ಟು ಅವರು ಈ ಎಲ್ಲ ಸ್ಕಾಯ್ ಇರ್ಬೋದು, ವಿವಿಧ ಕರಾಟೆಯ ಒಂದು ತರಬೇತಿಯನ್ನ ನೀಡ್ಕೊಂತ ಬಂದಾರ. ಅದು ಬಂದ ನಂತರ ಮೀಟಿಂಗ್ ಮಾಡಿದ ನಂತರ ಇದು ಎಲ್ಲ ತಯಾರಿಯನ್ನ ಮಾಡೋಣ ಅಂತಂದು ಅಷ್ಟು ಪದಾಧಿಕಾರಿಗಳು ಮತ್ತು ಪಾಲಕರು ಎಲ್ಲರೂ ಸೇರಿ ಕಳೆದ ಒಂದು ತಿಂಗಳಿಂದ ಕಷ್ಟಪಟ್ಟು ಈ ಒಂದು ಕ್ರೀಡೆಯನ್ನ ಅವರು ಆಯೋಜಿಸ್ತಾರೆ.
ಒಂದಿಷ್ಟು ವಿಷಯಗಳನ್ನ ತಮ್ಮ ಮುಂದೆ ಹಂಚ್ಕೊಳ್ತೀನಿ. ಯಾಕಂತ ಹೇಳಿದ್ರೆ, ಗುರುಗಳಾದವರು ಎಷ್ಟು ಶ್ರಮಿಸ್ತಾರೆ ಮಕ್ಕಳಿಗೆ ಅನ್ನೋದಕ್ಕೆ ನಮ್ಮ ಮಂಜು ಸರ್ ಇರ್ಬೋದು, ಜೊತೆಗೆ ನಮ್ಮ ಭಜಂತ್ರಿ ಮೇಡಮ್ ಇರ್ಬೋದು, ಹಲವಾರು ಅವರ ಎಲ್ಲ ಮಾಸ್ಟರ್ ಇರ್ಬೋದು. ಇವತ್ತು ನೀವು ಅವರನ್ನ ನೋಡಿ ಪರಿವರ್ತನೆ ಆಗ್ಬೇಕಾಗತ್ತೆ. ಅವರು ಒಂದು ಬಡತನದಿಂದ ಬಂದು ಒಂದು ಜೀವನದಲ್ಲಿ ಸ್ವಲ್ಪ ಸೋತಾಗ ನಾನು ಮೇಲೆ ಹೇಳ್ಬೇಕು ಅಂತ ಹೇಳಿ ಕರಾಟೆಯನ್ನ ಕಲಿತಾರ. ಜೊತೆಗೆ ನಮ್ಮ ಗ್ರಾಮದಲ್ಲಿ, ನಾನು ಹುಟ್ಟಿದ ಊರಲ್ಲಿ ಏನಾದರೂ ಮಾಡ್ಬೇಕಂತ ಹೇಳಿ ಮುಂಡರಗಿ ಬಂದ್ರು. ಬಂದ ನಂತರ ಇಡೀ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ದೇಶದವರೆಗೂ ಇಡೀ ನಮ್ಮ ಕರಾಟೆಯನ್ನ ಬೇರೆ ಕಡೆ ಒಯ್ಯುವಲ್ಲಿ ಮತ್ತು ಮುಂಡರಗಿಯ ಪತಾಕೆಯನ್ನ ಮೇಲೆ ಎತ್ತುವಲ್ಲಿ ಅತ್ಯಂತ ಪಾತ್ರ ಇದೆ. ಅದಕ್ಕೆ ಅವ್ರಿಗೆ ತಾವೆಲ್ಲರೂ ಕೂಡ ಜೋರಾಗಿ ಒಂದ್ಸಲ.